ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2015ರ TET ಪರೀಕ್ಷೆಯ ಒಂದು ಇಂಗ್ಲೀಷ್ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಡಿಸೆಂಬರ್ 7ನೇ ತಾರೀಕಿಗೆ ಏನು ಪರೀಕ್ಷೆ ನಡೆಯುತ್ತೆ, ಆ ಒಂದು ಪರೀಕ್ಷೆಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಭಾವನೆ. ಯಾಕಂದರೆ ಕ್ವೆಶನ್ ಪೇಪರ್ಗಳನ್ನು ಸಾಲ್ವ್ ಮಾಡೋದು ಕೂಡ ಒಂದು ಎಕ್ಸಾಮ್ನ ಕ್ರ್ಯಾಕ್ ಮಾಡೋದಕ್ಕೆ ಒಂದು ಬೆನಿಫಿಟ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಒಂದು 2014ರಿಂದ 24ರ ತನಕ ಏನು ಎಕ್ಸಾಮ್ಗಳು ನಡೆದಿದ್ದಾವೆ TET exam, ಅದು ಎಲ್ಲ ಕ್ವೆಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡ್ತಕ್ಕಂತಹ ಒಂದು ವಿಡಿಯೋನ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆಲ್ರೆಡಿ ನಾನು 2-3 ವಿಡಿಯೋಗಳನ್ನು ಕ್ವೆಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿದ್ದೀನಿ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ. ಸೊ ಹಾಗಾಗಿ ಇದು 2015ರ ಒಂದು ಕ್ವೆಶನ್ ಪೇಪರ್ ಆಗಿರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಮೊದಲನೇ ಪ್ರಶ್ನೆ ಏನು ಕೇಳಿದ್ದಾರೆ ಗೊತ್ತಾ? Direct and indirect speech. Most of the question papers ನೀವು ಅಬ್ಸರ್ವ್ ಮಾಡ್ಬೋದು, ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಸ್ಪೀಚ್ ಆಗಿರ್ಬೋದು ಆ್ಯಂಡ್ ಆಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸ್, ಈ ಎರಡು ಕ್ವೆಶನ್ಸ್, ಈ ಎರಡು ಟಾಪಿಕ್ಸ್ಗಳ ಬಗ್ಗೆ ಕ್ವೆಶನ್ಸು ಇದ್ದೇ ಇರತ್ತೆ. ಸೊ ಹಾಗಾಗಿ ನೀವು ಈ ಎರಡು ಏನು ಟಾಪಿಕ್ಸ್ ಬಗ್ಗೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಸೊ ನಾನು ಹೇಳ್ತಾನೆ ಇದ್ದೀನಿ, ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚ್ ಆಗಿರ್ಬೋದು ಮತ್ತು ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ನಾನು ಖಂಡಿತವಾಗ್ಲೂ ಕೂಡ ಮಾಡಿ ಹಾಕ್ತೀನಿ 2-3 ಡೇಸ್ ಒಳಗಡೆ. ಸೊ ಯಾಕಂದರೆ ಈ ಎರಡು ಟಾಪಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ಕ್ವೆಶನ್ಸು ಪ್ರತಿಯೊಂದು ಕ್ವೆಶನ್ ಪೇಪರ್ಲೂ ಕೂಡ ಬಂದೇ ಬಂದಿರುತ್ತೆ. ಸೊ ನೀವು ಅಬ್ಸರ್ವ್ ಮಾಡಿಬೇಕಂದ್ರೆ. ಸೊ ಹಾಗಾಗಿ ಇಲ್ಲಿ ಒಂದು ಕ್ವೆಶನ್ ಇದೆ ನೋಡಿ. Sohan said, may I use your pen Mohan, the correct indirect speech dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚ್ ಬಗ್ಗೆ ಕೇಳಿರುವಂಥದ್ದು. ಇಲ್ಲಿ ಏನಾಗಿದೆ, ಸೋಹನ್ ಸೆಡ್, ಸೋಹನ್ ಹೇಳ್ತಾನೆ, may I use your pen, ನಾನು ನಿನ್ನ ಪೆನ್ನನ್ನು ಬಳಸಬಹುದಾ ಅಂತ ಮೋಹನ್ಗೆ ಕೇಳ್ತಾನೆ. ಸೊ ಅದು ಎಸ್ ನೋ ಕ್ವೆಶನ್ ಟೈಪ್, ಅಂದರೆ ಪ್ರಶ್ನೆಯನ್ನ ಕೇಳ್ತಕ್ಕಂಥ, ಇದು ಸಮ್ಮತಿ ಅಥವಾ ಸಮ್ಮತಿ ಕೇಳುವಂತಹ ಒಂದು ಪ್ರಶ್ನೆ ಅಥವಾ ಎಸ್ ನೋ ಕ್ವೆಶನ್ ಆಗಿರುತ್ತೆ. ಸೊ ಇಲ್ಲಿ ಏನು may I use your pen ಅಂತ ಕೇಳಿದ್ದಾನೆ, ನಾನು ನಿನ್ನ ಪೆನ್ನನ್ನು ಬಳಸಬಹುದಾ ಅಂತ. ಸೊ ಇಲ್ಲಿ ನಾವು ಇಂಡೈರೆಕ್ಟ್ ಸ್ಪೀಚ್ಗೆ ಬದಲಾಯಿಸಬೇಕಾದ್ರೆ, ಇದು ಡೈರೆಕ್ಟ್ ಸ್ಪೀಚಿಂದ ಇಂಡೈರೆಕ್ಟ್ ಸ್ಪೀಚ್ಗೆ ಬದಲಾಯಿಸಬೇಕಾದ್ರೆ ಏನಾಗುತ್ತೆ? ಸೊ ನಾನು ಆಪ್ಷನ್ಸ್ನ ಫಸ್ಟ್ ಹೇಳ್ತಿಲ್ಲ, ಫಸ್ಟ್ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಸೊ ಆಮೇಲೆ ನೀವು ಆಪ್ಷನ್ಸ್ನ ನೀವು ನೋಡಿಕೊಂಡು ಗೆಸ್ ಮಾಡಿ ಆನ್ಸರ್ ಏನಂತ. ಸೊ ಇಲ್ಲೇನಾಗುತ್ತೆ, ಸೆಡ್ ಅನ್ನೋದೇನಾಗುತ್ತೆ, ಆಸ್ಕ್ಡ್ ಅಂತ ಆಗುತ್ತೆ. ಪ್ರಶ್ನೆ ಆಗಿರೋದ್ರಿಂದ ಸೆಡ್ ಅನ್ನೋದು ಆಸ್ಕ್ಡ್ ಆಗುತ್ತೆ, ಓಕೆನಾ? ಇಲ್ಲಿ ಸೆಡ್ ಏನಿದೆ ಆಸ್ಕ್ಡ್ ಆಗುತ್ತೆ. ಆ್ಯಂಡ್ ಮೇ ಅಂತ ಏನಿದೆ ಅಲ್ಲ, ಸೊ ಮೇ ಅನ್ನೋದು ಇಲ್ಲಿ ಮೈಟ್ ಆಗುತ್ತೆ. ಇದು ರಿಪೋರ್ಟೆಡ್ ಸ್ಪೀಚ್ ಟೆನ್ಸ್ ಚೇಂಜ್ ಆಗಿ, ಅಂದರೆ ಟೆನ್ಸ್ ಚೇಂಜಸ್ ಆಗಿರೋದ್ರಿಂದ ಮೇ ಅನ್ನೋದು ಇಲ್ಲಿ ಮೈಟ್ ಆಗುತ್ತೆ, ಆಯಿತಾ? ಆ್ಯಂಡ್ your pen ಅಂತ ಹೇಳೋದು, ಇಲ್ಲಿ your pen ಅಂತ ಏನಿದೆಯಲ್ಲ ಅದು his pen ಅಂತ ಆಗುತ್ತೆ, ಅವನ ಪೆನ್ ಆಗುತ್ತೆ. ನಿನ್ನ ಪೆನ್ ಅನ್ನೋದ್ರ ಬದಲು ನಾವು ಕ್ವೆಶನ್ ಕೇಳ್ತಾ ಇರೋದು ರಿಪೋರ್ಟೆಡ್ ಸ್ಪೀಚಿಗೆ ಬದಲಾಯಿಸ್ತಾ ಇರೋದ್ರಿಂದ ಇಂಡೈರೆಕ್ಟ್ ಸ್ಪೀಚಿಗೆ ಅಲ್ಲಿ ಏನಾಗುತ್ತೆ, his pen, ಅವನ ಪೆನ್ನು ಅಂತ ಆಗುತ್ತೆ. ಸೊ ಇಲ್ಲಿ ಯೂಸ್ if ಅಥವಾ whether for yes no questions, ಅಂದರೆ ನಾವು ಕ್ವೆಶನನ್ನು ಕೇಳಬೇಕಾದ್ರೆ ಅಥವಾ ಸಮ್ಮತಿ ಕೇಳಬೇಕಾದ್ರೆ ನಾವು ಏನು ಮಾಡ್ತೀವಿ, ಇಫ್ ಅಥವಾ ವೆದರನ್ನು ನಾವು ಬಳಸ್ತೀವಿ. ಸೊ ಹಾಗಾಗಿ ಇಲ್ಲಿ Sohan said may I use your pen Mohan, ಈ ಒಂದು ಸೆಂಟೆನ್ಸಲ್ಲಿ ನಾವು ಏನನ್ನು ಬಳಸಬೇಕಾಗತ್ತೆ? ಇಫನ್ನು ಬಳಸಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಪ್ಷನ್ಸ್ಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಆಪ್ಷನ್ ಡಿನ ಒಮ್ಮೆ ಅಬ್ಸರ್ವ್ ಮಾಡಿ. Sohan asked Mohan if he might use his pen ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮೋಹನ್ ಆಸ್ಕ್ಡ್, ಮೋಹನ್ ಕೇಳ್ತಾನೆ, ಅವನು ಅವನ ಪೆನ್ನನ್ನು ಬಳಸಬಹುದಾ ಅಂತ ಕೇಳ್ತಾನೆ ಅಂತ. ಸೊ ಹಾಗಾಗಿ ಆಪ್ಷನ್ ಡಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಸೆಡ್ ಬದಲಿಗೆ ಏನು ಬರುತ್ತೆ? ಆಸ್ಕ್ಡ್ ಅಂತ ಬರುತ್ತೆ. ಮೇ ಬದಲಿಗೆ ಇದು ಟೆನ್ಸ್ ಚೇಂಜ್ ಆಗುತ್ತೆ, ಮೇ ಮೈಟ್ ಆಗುತ್ತೆ. ಆ್ಯಂಡ್ your pen ಅಂತ ಇರೋದು his pen ಆಗುತ್ತೆ, ಅದು ಪ್ರೊನೌನ್ ಚೇಂಜಸ್ ಆಗುತ್ತೆ. ಸೊ ಎಸ್ ನೋ ಕ್ವೆಶನ್ ಆಗಿರೋದ್ರಿಂದ, ಸೊ ಎಸ್ ನೋ ಕ್ವೆಶನ್ ಆಗಿರೋದ್ರಿಂದ ಇಲ್ಲಿ ಇಫ್ ಅಥವಾ ವೆದರ್ನ ನಾವು ಬಳಸಬೇಕಾಗುತ್ತೆ. ಸೊ ಈ ಸೆಂಟೆನ್ಸಲ್ಲಿ ನಾವು ಇಫ್ ಅನ್ನೋದನ್ನು ಬಳಸಿದಾಗ ಆ ಸೆಂಟೆನ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಆಪ್ಷನ್ ಡಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಓಕೆನಾ? ನೆಕ್ಸ್ಟು ಎರಡನೇ ಒಂದು ಕ್ವೆಶನ್ ನೋಡಿ ಇಲ್ಲಿ, when children read silently they should dash ಅಂತ ಕೇಳಿದ್ದಾರೆ, ಆಯಿತಾ? ಸೊ ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? Option A, move their fingers across the lines. Option B, read the text word by word. Option C, concentrate on spellings of each and every word. Option D, try to guess the meanings of new words from the context ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? ಅಂದರೆ ಮಕ್ಕಳು ಸೈಲೆಂಟಾಗಿ ಓದ್ಕೊಳ್ಬೇಕಾದ್ರೆ ಅವ್ರಿಗೆ ಏನು ಮಾಡ್ತಾರೆ ಅಂತ ಕೇಳಿರೋದು. ಸೊ ಆಪ್ಷನ್ ಡಿ ನೋಡಿ ಇಲ್ಲಿ ಸರಿಯಾದ ಆನ್ಸರ್ ಅಂತ ಹೇಳ್ಬೋದು. Try to suggest the meanings of new words from the context ಅಂತ ಇದೆ, ಆಯಿತಾ? ಸೊ ಇಲ್ಲಿ ಏನಾಗುತ್ತೆ ಅಂದರೆ ಮೊದಲನೇ ಒಂದು ಆಯ್ಕೆ ಏನಿದೆಯಲ್ಲ, move their fingers across the lines, ಇದು ಬಿಗಿನರ್ ಮಕ್ಕಳಿಗೆ ಕೆಲವೊಂದ್ಸಲ ಸಹಾಯ ಆಗುತ್ತೆ. ಬಟ್ ಸೈಲೆಂಟ್ ರೀಡಿಂಗ್ನಲ್ಲಿ ಮಾಡೋದಕ್ಕೆ ಇದು ಅವಕಾಶ ಇರೋದಿಲ್ಲ. ಸೊ ಮಾಡಬಹುದು, ಮಾಡಲೇಬಾರ್ದು ಅಂತ ಏನಿಲ್ಲ, ಬಟ್ ಬಿಗಿನರ್ಸ್ಗೆ ಇದು ಹೆಲ್ಪ್ ಆಗುತ್ತೆ ಅಂತ. ಸೊ ಇದು ಆಪ್ಷನ್ ಸರಿ ಇಲ್ಲ. ಇನ್ನು ಎರಡನೇದು read the text word by word ಅನ್ನೋದು ಕೂಡ ರಾಂಗ್ ಆನ್ಸರ್ ಆಗುತ್ತೆ. And concentrate on spellings of each and every word ಅನ್ನೋದು ಕೂಡ ರಾಂಗ್ ಆಗುತ್ತೆ. ಇದನ್ನು ಪದಗಳ ಹಾಗೆ ಓದಬಾರ್ದು. ಸೊ ಅದಕ್ಕೆ option D, try to guess the meanings of new words from the context ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಅಂದರೆ ಹೊಸ ಪದಗಳ ಅರ್ಥಗಳನ್ನು ಮತ್ತು ಸೆಂಟೆನ್ಸ್ನ ಒಂದು ಕಾಂಟೆಕ್ಸ್ಟನ್ನು ನೋಡಿ ಗೆಸ್ ಮಾಡೋದಕ್ಕೆ ಅವರು ಪ್ರಯತ್ನ ಮಾಡಬೇಕಾಗತ್ತೆ. ಹಾಗಾಗಿ ಆಪ್ಷನ್ ಡಿ ಇಲ್ಲಿಗೆ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ, choose the most appropriate idiom from the options given ಅಂತ ಕೊಟ್ಟಿದ್ದಾರೆ. ಅಂದರೆ ಇಡಿಯಮ್ನ ನಾವು ಚೂಸ್ ಮಾಡಬೇಕಾಗತ್ತೆ. ಸೊ ನೋಡಿ, don't worry about the problems you have in your business, you know there are always dash in business ಅಂತ. ಅಂದರೆ ಇಡಿಯಮ್ನ ನಾವು ಅಲ್ಲಿ ಫಿಲ್ ಮಾಡಬೇಕಾಗತ್ತೆ. ಸೊ ಆ ಒಂದು ಬ್ಲ್ಯಾಂಕಲ್ಲಿ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರೆ. Option 1 pros and cons, option B ups and downs, option C bolt from the blue, option D cats and dogs ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ 3 ಅಥವಾ ಸಾರಿ ಆಪ್ಷನ್ 2 ಅಥವಾ option B ups and downs ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇವಾಗ ಅದೇ ಸೆಂಟೆನ್ಸ್ನ ರಿಪೀಟ್ ಮಾಡಿ ಓದಿ. Don't worry about the problems you have in your business, you know there are always ups and downs in business ಅಂತ. ಇದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಅಂದರೆ ವ್ಯಾಪಾರದಲ್ಲಿ ಒಂದೊಂದು ಸಲ ಚೆನ್ನಾಗಿರುತ್ತೆ, ಒಂದೊಂದು ಸಲ ಕಷ್ಟ ಬರುತ್ತೆ ಅನ್ನೋದು. ಸೊ ಅದಕ್ಕೆ ಈ ಒಂದು ಕ್ವೆಶನ್ಗೆ ಸರಿಯಾಗಿರುವಂತಹ ಇಡಿಯಮ್ಸ್ ಅಂದರೆ ಅಪ್ಸ್ ಆ್ಯಂಡ್ ಡೌನ್ಸ್, ಅಂದರೆ ಏಳು ಬೀಳುಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ನಾಲ್ಕನೇ ಒಂದು ಕ್ವೆಶನ್ಸ್ ನೋಡಿ. ಕ್ವೆಶನ್ ಈ ರೀತಿ ಇದೆ. Given below are 4 statements related to young children. ಅಂದರೆ ಯಂಗ್ ಚಿಲ್ಡ್ರನ್ ಬಗ್ಗೆ 4 ಸ್ಟೇಟ್ಮೆಂಟ್ಸ್ಗಳನ್ನು ಕೊಟ್ಟಿದ್ದಾರೆ. One of them is false. So pick out the false statements ಅಂತ ಹೇಳಿ, ಅಂದರೆ ತಪ್ಪಾಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದು ತಪ್ಪಾಗಿರುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನೋದನ್ನು ನಾವೇನು ಮಾಡಬೇಕು, ಪಿಕ್ ಮಾಡಬೇಕಾಗತ್ತೆ ಅಂತ. ಸೊ ನೋಡಿ, ಇಲ್ಲಿ ಸ್ಟೇಟ್ಮೆಂಟ್ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಸ್ಟೇಟ್ಮೆಂಟ್ ಏನು? Children focus on the meaning of utterance rather than the form ಅಂತ ಇದೆ. So second one, they use chunks of language they have picked up from different sources. Option C, they learn by observation and imitation. Option D, they have a long span of attention ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ ಆಪ್ಷನ್ ಡಿ ಏನಿದೆ ಅಲ್ಲ, they have a long span of attention ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಅಂದರೆ ಮಕ್ಕಳಿಗೆ ಬಿಗ್ ಕಾನ್ಸಂಟ್ರೇಷನ್ ಇರೋದಿಲ್ಲ, ಅವರು ಬೇಗ ಏನಾಗ್ತಾರೆ, ಬೇರೆ ಕಡೆ ಅವರ ಒಂದು ಕಾನ್ಸಂಟ್ರೇಷನ್ ಬೇರೆ ಕಡೆ ಹೋಗುತ್ತೆ. ಸೊ ಬೇಗ ಬೇಜಾರು ಮಾಡ್ಕೊಬಿಡ್ತಾರೆ. ಸೊ ಹಾಗಾಗಿ ದೀರ್ಘಾವಧಿಯ ಗಮನ ಅನ್ನೋದು ಇಲ್ಲಿ ತಪ್ಪಾಗುತ್ತೆ. So they have a long span attention ಅನ್ನೋದು ಇಲ್ಲಿ ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ, because ಇದು ಫಾಲ್ಸ್ ಸ್ಟೇಟ್ಮೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, which of the following is an example of a homophone pair ಅಂತ ಕೇಳಿದ್ದಾರೆ. ಸೊ ಹೋಮೋಫೋನ್ ಪೇರ್ಗೆ ಏನು ಕೇಳಿದ್ದಾರೆ ಇಲ್ಲಿ, ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. So first of all homophone ಅಂತಂದರೆ ಏನು? ಹೋಮೋಫೋನ್ ಪೇರ್ ಅಂದರೆ ಉಚ್ಚಾರಣೆಯಲ್ಲಿ ಒಂದೇ ಅರ್ಥ, ಆದರೆ ಸ್ಪೆಲ್ಲಿಂಗ್ನಲ್ಲಿ ಬೇರೆ ಬೇರೆ ಅರ್ಥ ಬರ್ತಕ್ಕಂತಹ ವರ್ಡ್ಸ್ಗಳನ್ನ ನಾವು ಹೇಳಬೇಕಾಗುತ್ತೆ. ಅಂದರೆ ನಾವು ಪ್ರೊನೌನ್ಸ್ ಮಾಡಬೇಕಾದ್ರೆ ಸೇಮ್ ಪ್ರೊನೌನ್ಸಿಯೇಷನ್ ಬರುತ್ತೆ, ಬಟ್ ಸ್ಪೆಲ್ಲಿಂಗಲ್ಲಿ ಅರ್ಥದಲ್ಲಿ ಬೇರೆ ಬೇರೆ ಇರುವಂತಹ ಒಂದು ಪದಗಳಿಗೆ ನಾವೆಂತ ಏನಂತ ಹೇಳಿ ಕರಿತೀವಿ, ಹೋಮೋಫೋನ್ಸ್ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ option A four fourth, option B fly flea, option C plane plane, option D peace peak ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಬ್ವಿಯಸ್ಲಿ ಆಪ್ಷನ್ ಸಿ ಪ್ಲೇನ್ ಅಥವಾ ಪ್ಲೇನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಉಳಿದಂಥದ್ದು ಫೋರ್ ಫೋರ್ತ್ ಅನ್ನೋದು sound slightly different, fourth has TH sound ಅಲ್ವಾ, ಸೊ ಹಾಗಾಗಿ ಇದು ಆನ್ಸರ್ ಆಗೋದಿಲ್ಲ. And fly flea different pronunciation, ಕಂಪ್ಲೀಟಾಗಿ ಪ್ರೊನೌನ್ಸ್ ಮಾಡಬೇಕಾದ್ರೆ ಬೇರೆ ಥರ ಕೇಳಿಸುತ್ತೆ. And peace and peak do not sound same ಅಲ್ವಾ, ಸೊ ಹಾಗಾಗಿ ಇದು ಕೂಡ ಆನ್ಸರ್ ಆಗಲ್ಲ. So option C plain and plain ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, which one of the following is not a proverb ಅಂತ ಕೇಳಿದ್ದಾರೆ. ಸೊ ಪ್ರೊವರ್ಬ್ ಅಲ್ಲೇ ಇರೋವಂಥದ್ದು ಯಾವುದು ಅಂತ ಹೇಳಿ ಕೇಳಿರೋವಂಥದ್ದು. ಪ್ರೊವರ್ಬ್ ಅಂತಂದ್ರೆ ಏನು? ಪಾರಂಪರಿಕವಾಗಿ ಜನರು ಬಳಸ್ತಕ್ಕಂತಹ ಒಂದು ಮಾತು ಪ್ರೊವರ್ಬ್. ಸೊ ಇಲ್ಲಿ ನೋಡಿ, ಇಲ್ಲಿ ಮೊದಲನೇದು ಏನು ಕೊಟ್ಟಿದ್ದಾರೆ? Owner's pride, neighbour's envy. Option B, an idle mind is a devil's workshop. Option C, a rolling stone gathers no moss. Option D, two heads are better than one ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಆಪ್ಷನ್ ಬಂದು ಅಥವಾ ಆನ್ಸರ್ ಬಂದು ಆಪ್ಷನ್ 1 ನೋಡಿ ಇಲ್ಲಿ, ಓನರ್ಸ್ ಪ್ರೈಡ್ ನೇಬರ್ಸ್ ಎನ್ವಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. So this is not a proverb. ಯಾಕೆ ಅಂತಂದರೆ it is actually an advertising slogan, very famous for an old TV brand. So this is not a traditional proverb. So ಹಾಗಾಗಿ ಆಪ್ಷನ್ 1 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, pick out the expression used for complaining about something ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, pick out the expression used for complaining about something ಅಂತ. So option A, why don't you. Option B, I would rather suggest. Option C, I am sorry to bring this to your notice. Option D, don't worry ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? Yes, option C, I am sorry to bring this to your notice ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಸೊ ಕಂಪ್ಲೇಂಟ್ ಹೇಳಬೇಕಾದ್ರೆ ನಾವು ಪ್ಯಾಲೆಟ್ ಆಗಿ ಈ ರೀತಿಯಂತಹ ಒಂದು ವಾಕ್ಯವನ್ನು ನಾವು ಬಳಸ್ತೀವಿ. ಅಂದರೆ ಒಂದು ತೊಂದರೆ ಅಥವಾ ಸಮಸ್ಯೆಯನ್ನು ನಾವು ತಿಳಿಸ್ಬೇಕಾಗಿದೆ ಅಂತ ಹೇಳಿ. ಸೊ ಮತ್ತೆ ಉಳಿದಂತಹ ಆಪ್ಷನ್ಸ್ ಏನಿದೆ ಸಜೆಷನ್ ಅಥವಾ ಎನ್ಕರೇಜ್ಮೆಂಟ್ ಆಗಿರೋದ್ರಿಂದ ಆಪ್ಷನ್ ಸಿ ಇದಕ್ಕೆ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, name the approach in which the activities and task designs are purposeful and meaningful and the emphasis is on the functions of language rather than the rules ಅಂತ ಇದೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ communicative approach, structural approach, suggestopedia and audio lingual approach ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ option 1 communicative approach is the right answer. The approach where activities are purposeful and meaningful. So focus is on functions of language, so not on grammar rules, ಆಯಿತಾ? ಸೊ ಹಾಗಾಗಿ ಇಲ್ಲಿ ಆಪ್ಷನ್ 1 ಕಮ್ಯುನಿಕೇಟಿವ್ ಅಪ್ರೋಚ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಏನಕ್ಕೆ ಉಳಿದ ಆಪ್ಷನ್ಸ್ ರಾಂಗ್ ಅಂತ ಹೇಳಿದ್ರೆ, ಸೊ ಸ್ಟ್ರಕ್ಚರಲ್ ಅಪ್ರೋಚ್ ಅಂತ ಬಂದಾಗ ಸೊ ಗ್ರಾಮರ್ ಸ್ಟ್ರಕ್ಚರ್ ಮೇಲೆ ಫೋಕಸ್ ಮಾಡುತ್ತೆ. ಆ್ಯಂಡ್ ಸಜೆಸ್ಟೋಪೀಡಿಯಾ ಅಂತ ಬಂದಾಗ ಯೂಸಸ್ ಮ್ಯೂಸಿಕ್ ರಿಲ್ಯಾಕ್ಸೇಷನ್, ಸೊ ಇದು ಕೂಡ ಆನ್ಸರ್ ಆಗಲ್ಲ. ಆ್ಯಂಡ್ ಆಡಿಯೋ ಲಿಂಗ್ವಲ್ ಅಪ್ರೋಚ್ ಅಂತ ಬಂದಾಗ focus on drilling, repetition, pattern practice etcetera. So ಹಾಗಾಗಿ ಇದು ಕೂಡ ಆನ್ಸರ್ ಆಗಲ್ಲ. ಸೊ ಆಪ್ಷನ್ 1 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಒಂಬತ್ತನೇ ಒಂದು ಪ್ರಶ್ನೆ ನೋಡಿಲಿ, which word has a nasal sound ಅಂತ ಕೇಳಿದ್ದಾರೆ.
ಸೊ ಇಲ್ಲಿ ನ್ಯಾಸಲ್ ಸೌಂಡ್ ಅಂದ್ರೆ ಏನು, ಇದನ್ನ ನಾವು ತಿಳ್ಕೊಬೇಕಾಗುತ್ತೆ. ಇದು ನಮಗೆ ಮೀನಿಂಗ್ ಗೊತ್ತಿದ್ರೆ ನಮ್ಗೆ ಈ ಪ್ರಶ್ನೆಗೆ ಆನ್ಸರ್ ಮಾಡ್ಬೋದು. So a nasal sound is produced when the air passes through the nose while speaking ಅಂತ. ಅಂತಂದರೆ ನಾವು ಮಾತಾಡಬೇಕಾದ್ರೆ ಮೂಗಿನ ಮುಖಾಂತರ ಧ್ವನಿ ಹೊರಬರೋದನ್ನು ನ್ಯಾಸಲ್ ಸೌಂಡ್ ಅಂತ ಹೇಳಿ ಕರಿತೀವಿ. ನಾವು ಒಂದು ವರ್ಡ್ನ ಬಳಸಬೇಕಾದ್ರೆ ಆ ವರ್ಡ್ನ ನಾವು ಪ್ರೊನೌನ್ಸ್ ಮಾಡಬೇಕಾದ್ರೆ ಮೂಗಿನ ಮುಖಾಂತರ ಧ್ವನಿ ಹೊರಗಡೆ ಬರೋದನ್ನು ನಾವು ನ್ಯಾಸಲ್ ಸೌಂಡ್ ಅಂತ ಹೇಳಿ ಕರೆಯುವಂಥದ್ದು. ಸೊ ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ, ಸಿಂಗ್, ಲಾಫ್, ವಾಕ್, ಪ್ಲೇಸ್ ಅಂತ. ಸೊ ಹಾಗಾದರೆ ಯಾವ್ದಿರ್ಬೋದು nasal sound? Of course option 1 sing ಅನ್ನೋದು. ಸಿಂಗ್ ಅಂತ ಹೇಳ್ಬೇಕಾದ್ರೆ ನಮಗೆ ಮೂಗಿನಿಂದ NG form ಏನಾಗುತ್ತೆ, ಆಚೆ ಕಡೆ ಬರುತ್ತೆ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾದ ಆನ್ಸರ್ ಆಗುತ್ತೆ. ಆ್ಯಂಡ್ ಲಾಫ್, ವಾಕ್, ಪ್ಲೇಸ್ ಅನ್ನೋದು there is no nasal sound. So option 1 is the right answer. Next ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಇದು ಬಂದ್ಬಿಟ್ಟು ಏನು ಹೇಳ್ತಾರೆ, ಜಂಬಲ್ಡ್ ಆಗಿರ್ತಕ್ಕಂತಹ ಒಂದು ವರ್ಡನ್ನು ನಾವೇನು ಮಾಡಬೇಕು, ಒಂದು ಸೆಂಟೆನ್ಸ್ ಆಗಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಾನು ಡೈರೆಕ್ಟಾಗಿ ಆನ್ಸರ್ನ ಹೇಳ್ಬಿಡ್ತೀನಿ. ಸೊ PQRS ಫಾರ್ಮಲ್ಲಿ ಇರುತ್ತಲ್ವ. ಸೊ ಇಲ್ಲಿ ಬಂದ್ಬಿಟ್ಟು ಆಪ್ಷನ್ ನೀವು ಪಾಸ್ ಮಾಡಿ ಓದ್ಕೋತೀರಾ ಅಂತ ಭಾವಿಸ್ತಾ ನಾನು ಇದಕ್ಕೆ ಆನ್ಸರ್ನ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. QSPR, QSPR option B ಸರಿಯಾದ ಆನ್ಸರ್ ಆಗುತ್ತೆ. ಸೊ ಕ್ಯೂ ಬಂದ್ಬಿಟ್ಟು there are 3 reasons why I am not admitting my child to school ಮೊದಲನೇದು. ಸೊ ಎಸ್ ಬಂದ್ಬಿಟ್ಟು in the first place the distance my child will have to commute is too much. So P ಬಂದ್ಬಿಟ್ಟು secondly I cannot offer the fees. And R ಬಂದ್ಬಿಟ್ಟು thirdly and most importantly I do not approve of the type of education the school offers ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಯಿತಾ. ಸೊ ಮೊದಲು 3 ರೀಸನ್ಸ್ ಅಂತ ಹೇಳಿರೋದು ವಾಕ್ಯ ಕ್ಯೂ ಇಂದ ಪ್ರಾರಂಭ ಆಗಬೇಕು. ಅದಾದಮೇಲೆ ಮೊದಲನೇ ಕಾರಣ ಎಸ್, ಎರಡನೇ ಕಾರಣ ಪಿ, ಮೂರನೇ ಮತ್ತು ಮುಖ್ಯ ಕಾರಣ ಆರ್. ಸೊ ಹಾಗಾಗಿ QSPR ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ 11ನೇ ಪ್ರಶ್ನೆ ನೋಡಿ ಇಲ್ಲಿ. Which one of the following is a positive feedback given to the child ಅಂತ ಕೇಳಿದ್ದಾರೆ. ಸೊ ಪಾಸಿಟಿವ್ ಫೀಡ್ಬ್ಯಾಕ್ ಅಂತಂದರೆ ಮಕ್ಕಳ ಒಳಗಿನ ಒಂದು ಉತ್ತಮ ಕೆಲಸವನ್ನು ಮೆಚ್ಚೋದು ಅಥವಾ ಅಪ್ರಿಸಿಯೇಷನ್ ಮಾಡೋದು, ಉತ್ತೇಜನ ಮಾಡೋದು. ಸೊ ಈ ರೀತಿ ಅಲ್ವಾ. ಸೊ ಇದರಲ್ಲಿ ಯಾವುದು ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ಕೇಳಿದ್ದಾರೆ. Option 1 there are a lot of spelling errors in your writing. Option 2 I like the way you have described your home in this paragraph. Option C you are not showing any interest in writing. Option 3 you would better stop writing. So answer ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? Yes, option B I like the way you have described your home in this paragraph ಅನ್ನೋದು ಪಾಸಿಟಿವ್ ಫೀಡ್ಬ್ಯಾಕ್ ಆಗುತ್ತೆ, ಆಯಿತಾ. ಸೊ ಇದು ಮಕ್ಕಳಲ್ಲಿ ಏನಾಗುತ್ತೆ, ಒಂದು ಸೆಲ್ಫ್ ಕಾನ್ಫಿಡೆನ್ಸನ್ನು ಇದು ಜಾಸ್ತಿ ಮಾಡುತ್ತೆ. ಇನ್ನು ಉಳಿದಂತಹ ಎಲ್ಲ ಸ್ಟೇಟ್ಮೆಂಟ್ ಕೂಡ ಏನಾಗುತ್ತೆ, ನೆಗೆಟಿವ್ ಫೀಡ್ಬ್ಯಾಕ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which one of the following is not an authentic material ಅಂತ ಕೇಳಿದ್ದಾರೆ, ಆಯಿತಾ? ಸೊ ವಿದ್ಯಾರ್ಥಿಗಳಿಗೆ ಕಲಿಸೋದಕ್ಕೆ ವಿಶೇಷವಾಗಿ ತಯಾರಿಸದೇ ಇರೋವಂಥದ್ದು ಅಲ್ಲ ಯಾವುದು ಅದು ಸಾಮಾನ್ಯವಾಗಿ ಬಳಸ್ತಕ್ಕಂಥದ್ದು ಅಂತ. ಅಥೆಂಟಿಕ್ ಮೆಟೀರಿಯಲ್ ಅಂತಂದರೆ ವಿದ್ಯಾರ್ಥಿಗಳಿಗೆ ಕಲಿಸೋದಕ್ಕೆ ವಿಶೇಷವಾಗಿ ತಯಾರಿಸದೇ ಇದ್ರೂ ಕೂಡ ನಿಜ ಜೀವನದಲ್ಲಿ ಬಳಸ್ತಕ್ಕಂತಹ ಒಂದು ಸಾಮಾನ್ಯ ವಸ್ತುಗಳು ಅಂತ, ಆಯಿತಾ? In English, authentic material meaning is real life materials created for native users, not specially for teaching ಅಂತ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಟೆಕ್ಸ್ಟ್ ಬುಕ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಯಿತಾ? ಸೊ ಆಪ್ಷನ್ 1 ನ್ಯೂಸ್ ಪೇಪರ್ಸ್, ಆಪ್ಷನ್ 2 ಮ್ಯಾಗ್ಝಿನ್, option 3 ಏನು ಪಾಂಪ್ಲೆಟ್, ಇದೆಲ್ಲವೂ ಕೂಡ ಅಥೆಂಟಿಕ್. ಸೊ ಅಥೆಂಟಿಕ್ ಮೆಟೀರಿಯಲ್ ಅಲ್ಲದೆ ಇರೋದು ಅಂತ ಹೇಳಿದ್ರೆ ಟೆಕ್ಸ್ಟ್ ಬುಕ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, 13ನೇ ಒಂದು ಪ್ರಶ್ನೆ, which one of the following is important in acquiring a language ಅಂತ ಕೇಳಿದ್ದಾರೆ, ಆಯಿತಾ? ಸೊ ಇದಕ್ಕೆ ಏನಂತ ಹೇಳಿ ಆಪ್ಷನ್ಸ್ನ ಕೊಟ್ಟಿದ್ದಾರೆ ಅಂತ ಹೇಳಿದರೆ, option 1 language rich environment, option B parental background, option C learning the rules by heart, option D home assignments and projects ಅಂತ ಕೊಟ್ಟಿದ್ದಾರೆ. ಸೊ ಭಾಷೆಯನ್ನು ಸ್ವಾಭಾವಿಕವಾಗಿ ಕಲಿಯೋದಕ್ಕೆ ಅತ್ಯಂತ ಮುಖ್ಯವಾಗಿರುವಂಥದ್ದು ಏನು ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆ 1 ನೋಡಿ ಇಲ್ಲಿ ಲ್ಯಾಂಗ್ವೇಜ್ ರಿಚ್ ಎನ್ವಿರಾನ್ಮೆಂಟ್ ಅಂದರೆ ಭಾಷೆಯಿಂದ ತುಂಬಿದಂತಹ ವಾತಾವರಣ, ಅಂದರೆ ಮಕ್ಕಳು ಮಾತಾಡೋದು, ಕೇಳೋದು, ಕಮ್ಯುನಿಕೇಟ್ ಮಾಡೋದು, ಇದೆಲ್ಲ ಏನಾಗುತ್ತೆ ಭಾಷೆಯ ಅಭಿವೃದ್ಧಿಗೆ ನೇರವಾಗಿ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ಆಪ್ಷನ್ 1 ಲ್ಯಾಂಗ್ವೇಜ್ ರಿಚ್ ಎನ್ವಿರಾನ್ಮೆಂಟ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಬೇರೆ ಆಪ್ಷನ್ಸ್ ಏನಿದಾವೆ ಇದನ್ನು ನಾವು ಪ್ರಾಥಮಿಕ ಕಾರಣ ಅಂತ ಹೇಳಿ ಕನ್ಸಿಡರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಆಪ್ಷನ್ 1 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, in inductive method of teaching grammar the teacher dash ಅಂತ ಕೇಳಿದ್ದಾರೆ, ಆಯ್ತಾ? ಸೊ ಇಲ್ಲಿ ಆಪ್ಷನ್ಸ್ ಅನ್ನ ಏನಂತ ಹೇಳಿ ಕೊಟ್ಟಿದ್ದಾರೆ ಅಂತಂದ್ರೆ, ಮೊದಲನೇದು moves from presentation to practice, option B starts with rules and then provides examples, option C moves from examples to rules, option D acts as a facilitator ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು option C moves from example to rules ಅನ್ನೋದು ಆನ್ಸರ್ ಆಗುತ್ತೆ, ಆಯ್ತಾ? ಸೊ ಹಾಗಾಗಿ ಇಲ್ಲಿ ಇಂಡಕ್ಟಿವ್ ಮೆಥಡ್ನಲ್ಲಿ ಮೊದಲಿಗೆ ಉದಾಹರಣೆಗಳನ್ನ ನಾವು ಕೊಡಬೇಕಾಗುತ್ತೆ, ಮಕ್ಕಳು ಅದನ್ನು ಗಮನಿಸಿ ರೂಲ್ಸ್ಗಳನ್ನು ತಾವೇ ಸ್ವತಃ ಕಂಡು ಹಿಡ್ಕೊಳ್ತಾರೆ. ಸೊ ಹಾಗಾಗಿ ಇಲ್ಲಿ ಉದಾಹರಣೆಗಳಿಂದ ನಿಯಮಗಳ ಕಡೆಗೆ ಹೋಗೋದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. So option C moves from example to rules ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಕ್ವೆಶನ್ ನೋಡಿ, 15ನೇ ಪ್ರಶ್ನೆ, which part of the sentence has an error in it ಅಂತ ಕೇಳಿದ್ದಾರೆ. ಅಂದರೆ ತಪ್ಪಾಗಿರ್ತಕ್ಕಂತಹ ಒಂದು ವರ್ಡನ್ನು ನಾವು ಇಲ್ಲಿಂದ ಡಿಸ್ಮಿಸ್ ಮಾಡಬೇಕಂತ. ಸೊ ನೋಡಿ ಇಲ್ಲಿ ಹಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ, has been working here since long time ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವುದನ್ನು ನಾವು ತೆಗಿಬೇಕಾಗುತ್ತೆ ಅಂತ ಹೇಳಿದರೆ ಆಪ್ಷನ್ ಸಿ ನೋಡಿ, ಇಲ್ಲಿ ಸಿನ್ಸ್ ಅನ್ನೋದನ್ನು ನಾವಿಲ್ಲಿ ತೆಗಿಬೇಕಾಗುತ್ತೆ. ಆಪ್ಷನ್ ಸಿ ಸಿನ್ಸ್ ಅನ್ನೋದನ್ನು ತೆಗಿಬೇಕಾಗುತ್ತೆ. So he has been working here since a long time, this is incorrect. ಯಾಕೆ ಅಂತ ಹೇಳಿದ್ರೆ ಇದು ಇನ್ಕರೆಕ್ಟ್. ಸಿನ್ಸನ್ನು ನಾವು ಸಮಯದ ಒಂದು ಆರಂಭ ಬಿಂದುಗೆ ಬಳಸ್ತೇವೆ, ಆದರೆ ಅ ಲಾಂಗ್ ಟೈಮ್ ಅಂತ ಹೇಳಿದ್ರೆ ಟೈಮ್ ಆಗುತ್ತೆ. ಇದಕ್ಕೆ ಫಾರ್ನ ನಾವು ಬಳಸಬೇಕಾಗುತ್ತೆ, FOR ಫಾರ್ನ ಬಳಸಬೇಕಾಗುತ್ತೆ. ಸೊ ಹಾಗಾಗಿ ತಪ್ಪಿರ್ತಕ್ಕಂತಹ ಒಂದು ಭಾಗ ಅಂತ ಹೇಳಿದ್ರೆ ಸಿನ್ಸ್. ಸೊ ಆಪ್ಷನ್ ಸಿಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ ಮಾದರಿ ಪ್ರಶ್ನೆ ಪತ್ರಿಕೆನ ನಾವು ನೋಡ್ಕೊಂಡ್ ಬಂದ್ವಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.